ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಈಗ ನಿಮ್ಮ ಜಾತಕ ಕುಂಡಲಿಯಲ್ಲಿ ಲಗ್ನದಿಂದ ಮೂರನೇ ಭಾವ, ನೀವು ಮೇಷಲಗ್ನದವರಾದರೆ ಮಿಥುನದಲ್ಲಿರುವ ಗ್ರಹದ ಫಲಗಳನ್ನು ತಿಳಿಯಬಹುದು. ವೃಷಭವಾದರೆ ಕಟಕ, ಮಿಥುನವಾದರೆ ಸಿಂಹ. ಹೀಗೆ ನಿಮ್ಮ ಲಗ್ನ ಯಾವುದಾಗಿರುತ್ತದೋ ಆ ಲಗ್ನದಿಂದ 1, 2, 3ನೇ ಮನೆಯನ್ನು ಲೆಕ್ಕ ಹಾಕಿಕೊಳ್ಳಬೇಕು. ಆ ಮೂರನೇ ಮನೆಯಲ್ಲಿರುವ ಗ್ರಹ ಅಂದರೆ ಇಲ್ಲಿ ಮೇಷಲಗ್ನವಾದರೆ ಇಲ್ಲಿ ಬುಧ ಗ್ರಹ ಬರುತ್ತಾನೆ. ಈ ಮೂರನೇ ಭಾವದ ಅಧಿಪತಿ ಲಗ್ನದಲ್ಲಿದ್ದಾಗ ಇವನು ಎಲ್ಲ ಸ್ವಸಾಮರ್ಥ್ಯದಿಂದ ಹಣವನ್ನು ಗಳಿಸುತ್ತಾನೆ, ಸ್ವಸಾಮರ್ಥ್ಯದಿಂದ ಜೀವನವನ್ನು ನಡೆಸುತ್ತಾನೆ, ಸೇವಾ ಕಾರ್ಯಗಳನ್ನು ಮಾಡುತ್ತಾನೆ. ಸಾಹಸಿಗ ಅಂದರೆ ವಿದ್ಯಾಹೀನನಾಗಿರುತ್ತಾನೆ. ಬುದ್ಧಿ ಕೆಟ್ಟ ಬುದ್ಧಿ ಇರುತ್ತದೆ, ಕೆಟ್ಟ ಮಿತ್ರರು ಇವನಿಗೆ ಇರುತ್ತಾರೆ, ಒಳ್ಳೆಯ ಜನ ಸಹವಾಸ ಸಿಗುವುದಿಲ್ಲ. ಮೂರನೇ ಭಾವದ ಅಧಿಪತಿ ಎರಡನೇ ಭಾವದಲ್ಲಿದ್ದರೆ ಬಲಹೀನನಾಗಿರುತ್ತಾನೆ, ಸುಖವಿರುವುದಿಲ್ಲ, ಪರಧನ ಪರಸ್ತ್ರೀಯನ್ನು ಬಯಸಲು ಯೋಚಿಸುತ್ತಿರುತ್ತಾನೆ, ಬಂಧು ವಿರೋಧಿಯಾಗಿರುತ್ತಾನೆ. ಮೂರನೇ ಅಧಿಪತಿ ಮೂರನೇ ಭಾವದಲ್ಲೇ ಸ್ಥಿತನಾಗಿದ್ದಾಗ ಸಹೋದರರ ಸುಖವಿರುತ್ತದೆ, ಧನವಂತನಾಗಿರುತ್ತಾನೆ, ಸುಖ ಮಹಾಭೋಗವಂತನಾಗಿರುತ್ತಾನೆ, ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಾನೆ, ಉತ್ತಮ ಸ್ನೇಹಿತರು ಇವನಿಗೆ ಇರುತ್ತಾರೆ. ಲಗ್ನದಿಂದ ಮೂರನೇ ಭಾವದ ಅಧಿಪತಿ ನಾಲ್ಕನೇ ಭಾವದಲ್ಲಿದ್ದರೆ ಇವನು ಕಷ್ಟಪಟ್ಟು ಹಣವನ್ನು ಶೇಖರಣೆ ಮಾಡಿ ಧನವಂತನಾಗುತ್ತಾನೆ, ಬುದ್ಧಿವಂತನಾಗಿರುತ್ತಾನೆ, ದುಷ್ಟ ಸ್ತ್ರೀ ಸಹವಾಸವನ್ನು ಹೊಂದಿರುತ್ತಾನೆ, ತಾಯಿಗೆ ವೈರಿಯಾಗುತ್ತಾನೆ, ತಂದೆಯ ಹಣ ಆಸ್ತಿಯನ್ನು ಕಬಳಿಸಲು ಪ್ರಯತ್ನಿಸುತ್ತಾನೆ. ಮೂರನೇ ಭಾವದ ಅಧಿಪತಿ ಐದನೇ ಭಾವದಲ್ಲಿದ್ದರೆ ಪುತ್ರ ಸಂತಾನವಿರುತ್ತದೆ, ಗುಣವಂತನಾಗಿರುತ್ತಾನೆ, ಕ್ರೂರ ಸ್ವಭಾವದ ಹೆಂಡತಿ ಇವನಿಗೆ ಸಿಗುತ್ತಾಳೆ. ಅಂದರೆ ಇವನ ಹೆಂಡತಿ ಕ್ರೂರ ಸ್ವಭಾವ ಅಂದರೆ ಕೋಪ ಜಾಸ್ತಿ ಇರುತ್ತದೆ. ಪುತ್ರ, ಬಂಧು ಮಿತ್ರರ, ಸಹೋದರರ ಇವನಿಗೆ ಸಹಾಯವನ್ನ ಮಾಡುತ್ತಾರೆ. ಮೂರನೇ ಅಧಿಪತಿ ಆರನೇ ಭಾವದಲ್ಲಿದ್ದರೆ ಸಹೋದರರೇ ವೈರಿಯಾಗುತ್ತಾರೆ. ಅಂದರೆ ಅಣ್ಣ ತಮ್ಮ ಅಕ್ಕ ತಂಗಿಯರೇ ಇವನಿಗೆ ವೈರಿಯಾಗುತ್ತಾರೆ. ಸೋದರ ಮಾವ ಅತ್ತೆಯನ್ನ ಕಂಡರೆ ಇವನಿಗೆ ಪ್ರೀತಿ ಇರುತ್ತದೆ, ಅವರಿಂದ ಸಹಾಯವಾಗುತ್ತದೆ, ಭೂಲಾಭವಾಗುತ್ತದೆ, ಕಣ್ಣಿನ ರೋಗವಿರುತ್ತದೆ ಎಂದು ಹೇಳುತ್ತದೆ. ಹಾಗೆ ಲಗ್ನದಿಂದ ಮೂರನೇ ಭಾವದ ಅಧಿಪತಿ ಏಳನೇ ಭಾವದಲ್ಲಿದ್ದರೆ ರಾಜಸೇವೆಯಲ್ಲಿ ನಿರತನಾಗಿರುತ್ತಾನೆ. ಬಾಲ್ಯದಲ್ಲಿ ಸುಖವಿರುತ್ತದೆ. ನಂತರ ಜೀವನದ ಅರ್ಧ ಭಾಗದ ನಂತರ ಇವನಿಗೆ ಸುಖವಿರುವುದಿಲ್ಲ, ಅಂದರೆ ಕಷ್ಟದ ಜೀವನ ನಡೆಸಬೇಕಾಗುತ್ತದೆ. ಮಹಾಗುಣವಂತನಾಗಿರುತ್ತಾನೆ. ಇದು ಮೂರನೇ ಭಾವದ ಫಲಗಳು. ಲಗ್ನದಿಂದ ಮೂರನೇ ಭಾವದ ಅಧಿಪತಿ ಎಂಟನೇ ಭಾವದಲ್ಲಿದ್ದಾಗ ದಾಸ ಪ್ರವೃತ್ತಿ, ಅಂದರೆ ಬೇರೆಯವರ ಬಳಿ ಕೆಲಸ ಮಾಡಿಯೇ ಇವನು ಸಂಪಾದನೆ ಮಾಡಬೇಕಾಗುತ್ತದೆ. ರಾಜದಂಡನೆ, ರಾಜದಂಡನೆ ಅಂದರೆ ಪೊಲೀಸ್ನವರಿಗೆ ಗಾಡಿ ಚಲಾಯಿಸುವಾಗ ದಂಡವನ್ನು ಕಟ್ಟುವುದು, ಇತರೆ ಕಾರ್ಪೊರೇಷನ್ ಮಟ್ಟದಲ್ಲಿ ಯಾವುದೇ ಸರ್ಕಾರದ ಮಟ್ಟದಲ್ಲಿ ಇವನು ದಂಡನೆಗೆ ಒಳಗಾಗುತ್ತಾನೆ. ಬಾಹುಪೀಡೆ ಅಂದರೆ ಇವನಿಗೆ ಬಾಹುಗಳಲ್ಲಿ ತೊಂದರೆ ಇರುತ್ತದೆ. ಸಹೋದರರ ಸಾವು ಆಗುತ್ತದೆ. ಇವನಿಗೆ ಮೂರನೇ ಅಧಿಪತಿಯ ದಶ ಭುಕ್ತಿ ಸಮಯಗಳಲ್ಲಿ ಸಹೋದರನ ಸಾವು ಆಗುತ್ತದೆ. ಲಗ್ನದಿಂದ ಮೂರನೇ ಅಧಿಪತಿಯು ಒಂಬತ್ತನೇ ಭಾವದಲ್ಲಿದ್ದರೆ ತಂದೆಯಿಂದ ಸುಖವಿರುವುದಿಲ್ಲ. ಸ್ತ್ರೀಯಿಂದ ಭಾಗ್ಯ, ಅಂದರೆ ಮಹಿಳೆಯರಿಂದ ಇವನಿಗೆ ಸಹಾಯವಾಗುತ್ತದೆ. ಸಹೋದರರ ಸುಖವಿರುವುದಿಲ್ಲ, ಅಂದರೆ ಪುಣ್ಯವಂತನಾಗಿರುತ್ತಾನೆ. ಲಗ್ನದಿಂದ ಮೂರನೇ ಮನೆ ಅಧಿಪತಿಯು ಹತ್ತನೇ ಭಾವದಲ್ಲಿದ್ದರೆ ಸರ್ವ ಸುಖಿ, ಅಂದರೆ ಇವನಿಗೆ ಜೀವನ ನಡೆಸಲು ಯಾವ ಸೌಕರ್ಯಗಳು ಬೇಕಾಗುತ್ತದೋ ಅದೆಲ್ಲವನ್ನೂ ಹೊಂದಿರುತ್ತಾನೆ. ಆದರೆ ದುಷ್ಟ ಸ್ತ್ರೀಯ ಸಹವಾಸ, ಆ ದುಷ್ಟ ಸ್ತ್ರೀಯನ್ನು ಪೋಷಣೆ ಮಾಡುತ್ತಾನೆ, ಬುದ್ಧಿವಂತನಾಗಿರುತ್ತಾನೆ, ಪುತ್ರ ಸುಖವಿರುತ್ತದೆ. ಲಗ್ನದಿಂದ ಮೂರನೇ ಮನೆ ಅಧಿಪತಿಯು 11ನೇ ಭಾವದಲ್ಲಿದ್ದರೆ ಮಹಾ ಮೇಧಾವಿಯಾಗಿರುತ್ತಾನೆ, ಸಾಹಸಿಕ ಪ್ರವೃತ್ತಿಯನ್ನು ಹೊಂದಿರುತ್ತಾನೆ, ಪರರ ಸೇವೆಯನ್ನ ಮಾಡುತ್ತಿರುತ್ತಾನೆ, ಉತ್ತಮ ಬಂಧುವರ್ಗ ಇವನಿಗೆ ಇರುತ್ತದೆ, ವ್ಯಾಪಾರದಿಂದ ಲಾಭವಾಗುತ್ತದೆ.
ಲಗ್ನದಿಂದ ಮೂರನೇ ಮನೆಯ ಅಧಿಪತಿಯು 12ನೇ ಭಾವದಲ್ಲಿದ್ದಾಗ ಕೆಟ್ಟ ಕೆಲಸಗಳಲ್ಲಿ ನಿರತನಾಗಿರುತ್ತಾನೆ. ಇವನ ತಂದೆಯು ಮಹಾಕ್ರೂರ ಸ್ವಭಾವದವನಾಗಿರುತ್ತಾನೆ. ಅಂದರೆ ಈ ಜಾತಕನ ವಿಷಯದಲ್ಲಿ ತಂದೆಯಿಂದ ಯಾವುದೇ ಸಹಾಯ ಒದಗುವುದಿಲ್ಲ. ಸ್ತ್ರೀಯಿಂದ, ಮಹಿಳೆಯರಿಂದ ಭಾಗ್ಯ, ಸ್ತ್ರೀಯಿಂದ ಇವನಿಗೆ ಮಹಿಳೆಯರಿಂದ ಸಹಾಯವಾಗುತ್ತದೆ. ಇವನ ಬಂಧುಗಳು ದೂರ ದೇಶದಲ್ಲಿರುತ್ತಾರೆ. ಆ ಬಂಧುಗಳಿಂದ ಸಹಾಯದಿಂದ ಇವನು ಬೇರೆ ದೇಶಗಳಲ್ಲಿ ಹೋಗಿ ನೆಲೆಸಲು ಅನುಕೂಲವಾಗುತ್ತದೆ. ಹೀಗೆ ಲಗ್ನದಿಂದ ಮೂರನೇ ಮನೆ ಅಧಿಪತಿಯು 12 ಭಾವಗಳಲ್ಲಿ ಇರುವ ಫಲಗಳನ್ನು ಹೇಳಿದ್ದೇನೆ. ವಂದನೆಗಳು.